ಸತೀಶ್ ಜಾರಕಿಹೊಳಿ ಅವರು ಒಂದಲ್ಲ ಒಂದು ರೀತಿ ಆರೋಪವನ್ನ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮೇಲೆ ಮಾಡ್ತಾನೆ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಮತ್ತೊಂದು ಆರೋಪ ಅನ್ನೋಕ್ಕಿಂತಲೂ ಒಂದು ರೀತಿ ಕಿಂಡಲ್ ಅಂತ ಕರೀತಾರಲ್ಲ, ಆ ರೀತಿ ಕಿಂಡಲ್ ಮಾಡಿ ನಗಾಡಿರೋದು. ಆಮೇಲೆ ನಿಮಗೆ ಗೊತ್ತಿದೆ, ಲಕ್ಷ್ಮಣ್ ಸವದಿಯವರು ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂದ್ರೆ ಒಂಥರ ಮುಖ ಹೆಂಗೆಂಗೋ ಮಾಡಿದ್ರು ಸತೀಶ್ ಜಾರಕಿಹೊಳಿ. ನಿಮಗೆ ಗೊತ್ತಿರ್ಬೇಕು, ಅವ್ರಿಗೆ ಇಷ್ಟ ಇರಲಿಲ್ಲ, ಸತೀಶ್ ಜಾರಕಿಹೊಳಿಗೆ ಇಷ್ಟ ಇರಲಿಲ್ಲ ಯಾರು ಲಕ್ಷ್ಮಣ್ ಸವದಿ ಕಾಂಗ್ರೆಸ್ಸಿಗೆ ಬರೋದು ಇಷ್ಟ ಇರಲಿಲ್ಲ, ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ಸಿಗೆ ಬರೋದು. ಸೊ ಹಂಗಾಗಿ ಸತೀಶ್ ಜಾರಕಿಹೊಳಿ ಅವರು ಈ ರೀತಿಯಾದಂತಹ ಒಂದಿಷ್ಟು ಆರೋಪಗಳನ್ನ ಮಾಡಿದ್ರು. ಯಾವಾಗ ಯಾವಾಗ ಆರೋಪಗಳನ್ನ ಮಾಡಿದ್ರು ಅದರ ಫಸ್ಟ್ ನಿಮ್ ಮುಂದಿಡ್ತೀನಿ. ಲಕ್ಷ್ಮಣ್ ಸವದಿಯವರ ಮೇಲೆ ಆರೋಪಗಳನ್ನ ಮಾಡ್ತಾ, ಅಂದ್ರೆ ಈ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಿಂತಿದ್ರು, ಸತೀಶ್ ಜಾರಕಿಹೊಳಿ ಅವರ ಮಗಳು ಎಲ್ಲಿ ನಿಂತಿದ್ರು, ಎಲೆಕ್ಷನ್ ನಿಂತಿದ್ರು, MP ಎಲೆಕ್ಷನ್ಗೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಭಾಗಗಳಲ್ಲಿ ಲಕ್ಷ್ಮಣ್ ಸವದಿಯವರೇ ಒಂದು ಪ್ರಚಾರವನ್ನ ಮಾಡಿ ಮಗಳನ್ನ ಸೋಲಿಸುವಂತ ಪ್ರಯತ್ನ ಮಾಡಿದ್ರು, ಬಿಜೆಪಿಗೆ ಓಟ್ ಹಾಕ್ಸುವಂತ ಪ್ರಯತ್ನವನ್ನ ಮಾಡಿದ್ರು, ಅಣ್ಣಸಾಬ್ ಜೊಲ್ಲೆಗೆ ಅಂತೇಳಿ ಈ ರೀತಿಯಾದಂಥ ಏನೇನೋ ಸುದ್ದಿಗಳನ್ನ, ಏನೇನೋ ಆರೋಪಗಳನ್ನ, ಕೆಲವೊಂದಿಷ್ಟು ಆರೋಪಗಳನ್ನ ಮಾಡಿದ್ರು ಸತೀಶ್ ಜಾರಕಿಹೊಳಿ. ಆವಾಗಲೇ ಆರೋಪಗಳನ್ನ ಮಾಡಿದ್ರು. ಅದಾದ ಮೇಲೆ ಈಗ ಅಥಣಿಯಲ್ಲೇ ಸ್ವತಃ ಅಥಣಿಯಲ್ಲೇ ಕುತ್ಕೊಂಡು ಮಾತಾಡಿರುವಂಥದ್ದು. ಯಾವ ರೀತಿ ಮಾತಾಡಿದ್ದಾರೆ, ಏನೇನು ಮಾತಾಡಿದ್ದಾರೆ, ಯಾವ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ, ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತೇನೆ. ಯಾಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಲಕ್ಷ್ಮಣ್ ಸವದಿ ಅವರನ್ನ ಕಂಡ್ರೆ ಆಗೋದಿಲ್ಲ? ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಇದು ಸ್ಪಷ್ಟ, ಇದನ್ನು ಯಾರೂ ಕೂಡ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ ಅಂದಾಗಲೇ ಸತೀಶ್ ಜಾರಕಿಹೊಳಿ ಅವರಿಗೆ ಅದು ಇಷ್ಟ ಇರಲಿಲ್ಲ. ಇಷ್ಟ ಇರಲಿಲ್ಲ ಅಂದ್ರೆ ಇಷ್ಟ ಇರಲಿಲ್ಲ, ಅದು ಓಪನ್ ಮ್ಯಾಟ್ರು. ಅದಾದ ಮೇಲೆ ಯಾರಿಗೆ ಈ ಸಿದ್ದರಾಮಯ್ಯನವ್ರಿಗೂ ಕೂಡ ಇಷ್ಟ ಇರಲಿಲ್ಲ, ಅದು ಓಪನ್, ಅದು ಮ್ಯಾಟ್ರ್ ಗೊತ್ತು. ಯಾಕಂದ್ರೆ ಅದು ಅದೇ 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 ರೀತಿ ಇದೆ, ಅದು ಅದೇ ರೀತಿ ಇದೆ ಅದು. ಅದಕ್ಕೆ ನಿಮಗದನ್ನು ಹೇಳಕ್ಕಾಗಲ್ಲ, ಹೇಳ್ತೀನಿ ಮುಂದಿನ ಒಂದು ವಿಷಯಗಳನ್ನು ಕುರಿತು. ಏನಂತಂದ್ರೆ ಲಕ್ಷ್ಮಣ ಸವದಿಯವರ ಮೇಲೆ ಆರೋಪಗಳ ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡಿದ್ರು ಸತೀಶ್ ಜಾರಕಿಹೊಳಿ. ಸ್ವತಃ MP ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಓಟ್ ಹಾಕ್ಸುವಂತ ಪ್ರಯತ್ನ ಮಾಡಿದ್ರು, ನನ್ನ ಮಗಳನ್ನ ಸೋಲಿಸುವಂತ ಪ್ರಯತ್ನ ಮಾಡಿದ್ರು ಅಂತ ಆರೋಪವನ್ನ ಏನು ಹಿಂದೆ ಮಾಡಿದ್ರು, ಅದು ನಿಮಗೆ ಗೊತ್ತಿದೆ. ಒಟ್ಟಿನಲ್ಲಿ ಇವರಿಬ್ಬರ ಮಧ್ಯೆ ವೈಮನಸ್ಸು ಕಂಟಿನ್ಯೂ ಇದೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಅವರು ಇವತ್ತು ಅಥಣಿಯಲ್ಲಿ ಮಾತನಾಡಿರುವಂತ ಒಂದು ಮಾತು. ಏನ್ ಮಾತಾಡಿದ್ರು ಗೊತ್ತಾ? ಮಾಧ್ಯಮದವ್ರು ಕೇಳಿದ್ರು, ಸತೀಶ್ ಜಾರಕಿಹೊಳಿ ಅವರೇ, ಅಥಣಿಯಲ್ಲಿ ಕಾಂಗ್ರೆಸ್ ಮೂರು ಭಾಗ ಆಗ್ತಾ ಇದೆ, ಮೂರು ಬಣಗಳಾಗ್ತಾ ಇದೆ ಅಂತ ನಿಜಾನ ಅಂತ ಕೇಳಿದ್ರು. ಮೂರು ಭಾಗ ಆಗತ್ತೋ ಐದು ಭಾಗ ಆಗುತ್ತೋ ನಂಗೆ ಗೊತ್ತಿಲ್ಲ, ಆದ್ರೆ ಎರಡು ಭಾಗ ಅಂತೂ ಇದ್ದೇ ಇರುತ್ತೆ. ಯಾರ್ಯಾರ ತಾಕತ್ತು ಎಷ್ಟೆಷ್ಟಿದೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರು ಸತೀಶ್ ಜಾರಕಿಹೊಳಿ ಅವರು. ಅಂದ್ರೆ ಲಕ್ಷ್ಮಣ್ ಸವದಿಯವರ ಕಾಂಗ್ರೆಸ್ ಒಂದು ಬಣ ಆದ್ರೆ ಈ ಕಡೆ ಜಾರಕಿಹೊಳಿ ಕುಟುಂಬದ ಕಾಂಗ್ರೆಸ್ ಒಂದು ಬಣ ಇದೆ ಅಥಣಿಯಲ್ಲೇ. ಸೊ ಹಂಗಾಗಿ ಅವು ಎರಡು ಬಣ ಅಂಥೇಳಿ ಇವರು ಹೇಳಲ್ಪಟ್ಟರು, ಹೇಳಿದರು. ಆದ್ರೆ ಇವರಿಬ್ಬರ ಮಧ್ಯೆ ವೈಮನಸ್ಸಿನ ಏನು ಆತಂಕಗಳಿದೆ ಅಥವಾ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷದಲ್ಲಿದ್ದರೂ ಕೂಡ ಇವರಲ್ಲಿ ಇರ್ತಕ್ಕಂತಹ ಬಿರುಕುಗಳೇನಿದೆ, ಬಹುಶಃ ಇದು ಯಾವ ಹಂತಕ್ಕೆ ಬಂದು ತಲುಪಬಹುದು ಅಂದ್ರೆ ಅಥಣಿಯ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಂದಾನೋ ಅಥವಾ ಅಭ್ಯರ್ಥಿ ಅಂದ್ರೆ ಇತರೆ ಯಾವುದೇ ಪಕ್ಷವಿಲ್ಲದೆ ಸ್ವತಂತ್ರವಾಗಿನೋ ಜಾರಕಿಹೊಳಿ ಕುಟುಂಬದಿಂದ ಒಂದು ಕ್ಯಾಂಡಿಡೇಟ್ ಅಥಣಿಯ ಮತಕ್ಷೇತ್ರದಲ್ಲಿ ನಿಲ್ಲಬಹುದು ಮುಂದಿನ ದಿನಮಾನಗಳಲ್ಲಿ. ಇದು ಡೆಫಿನೆಟ್ಲಿ ಅನ್ನುವ ಉತ್ತರ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಈಗ ಅಥಣಿಯಲ್ಲಿ ಅದನ್ನು ಮಾತಾಡಿಲ್ಲ ಅವರು, ಕೇವಲ ಮಾತಾಡಿರೋದಿಷ್ಟೇ, ನಕ್ರು, ಕಿಂಡಲ್ ಮಾಡಿದ್ರು, ಇವ್ರಿಗೆ ಟಾಂಗ್ ಕೊಟ್ರು. ಟಾಂಗ್ ಏನ್ ಕೊಟ್ರು ಹೇಳಿದ್ನಲ್ಲ, ಎರಡು ಬಣ ಇದ್ದೇ ಇರುತ್ತೆ. ಅಂದ್ರೆ ಕಾಂಗ್ರೆಸ್ನಲ್ಲಿ, ಅಥಣಿಯ ಕಾಂಗ್ರೆಸ್ನಲ್ಲಿ ಎರಡು ಬಣ ಇದ್ದೇ ಇರುತ್ತೆ. ಅಂದ್ರೆ ಕಾರಣ ಒಂದು ಲಕ್ಷ್ಮಣ್ ಸವದಿಯ ಬಣ, ಇನ್ನೊಂದು ಜಾರಕಿಹೊಳಿ ಕುಟುಂಬದ ಕಾಂಗ್ರೆಸ್ ಬಣ. ಇವೆರಡು ಬಣ ಏನು ಉತ್ತರ ಹೇಳುತ್ತಪ್ಪ ಅಂದ್ರೆ ಅದೇ ಉತ್ತರ ಹೇಳುತ್ತೆ. ಇವೆರಡೂ ಕೂಡ ಎಂದೂ ಸುದ್ದಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಟಾಂಗ್ ಕೊಟ್ಟರು. ಅಂದ್ರೆ ನಾನಾಗ್ಲಿ ಲಕ್ಷ್ಮಣ್ ಸವದಿ ಆಗ್ಲಿ ಯಾವತ್ತೂ ಕೂಡ ಸರಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ ಹಾಗೆ ಇತ್ತು ಇದು ಟಾಂಗ್. ಅರ್ಥ ಆಯ್ತಾ? ಸೊ ಅದಕ್ಕೆ ಪರ್ಸನಲ್ ಈ ಕಡೆ ಬರ್ತಾ ಇದ್ದೀನಿ ನೋಡಿ. ಏನು ಸ್ವತಂತ್ರವಾಗಿ ತಮ್ಮ ಕುಟುಂಬದ ಯಾವ್ದಾದ್ರೂ ಅಭ್ಯರ್ಥಿಯನ್ನ ನಿಲ್ಲಿಸಿ ಲಕ್ಷ್ಮಣ್ ಸವದಿಯವರನ್ನ ಸೋಲಿಸಬೇಕು ಅನ್ನುವ ಒಂದಿಷ್ಟು ಜಾರಕಿಹೊಳಿ ಕುಟುಂಬದ ತಲೆ ಈಗ ಓಡ್ತಾ ಇರುತ್ತೆ. ಮುಂಬರುವ ಚುನಾವಣೆಯಲ್ಲಿ ನಿರಂತರ ಪ್ಲಾನ್ ಅನ್ನ ಮಾಡ್ತಾನೆ ಇರುತ್ತೆ ಜಾರಕಿಹೊಳಿ ಕುಟುಂಬ. ಹಾಗಾಗಿನೇ ಅಥಣಿಯಲ್ಲಿ ಎರಡು ಬಣವನ್ನಾಗಿ ವಿಭಾಗ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಲಕ್ಷ್ಮಣ್ ಸವದಿಯವರನ್ನ ಬೆಳಗಾವಿಗೆ ಲೀಡ್ ಮಾಡಲಿಕ್ಕೆ ಯಾವತ್ತೂ ಇಚ್ಛೆ ಪಡೋದಿಲ್ಲ ಜಾರಕಿಹೊಳಿ ಕುಟುಂಬ. ಅರ್ಥ ಆಯ್ತಾ? ಅಂದ್ರೆ ಬೆಳಗಾವಿ ಯಾವತ್ತೂ ಕೂಡ ಸತೀಶ್ ಜಾರಕಿಹೊಳಿ ಕೈಯಲ್ಲೇ ಇರಬೇಕು ಅಥವಾ ಜಾರಕಿಹೊಳಿ ಕುಟುಂಬದ ಕೈಯಲ್ಲೇ ಇರಬೇಕು, ಅದು ಇನ್ನೊಬ್ಬರ ಕೈಗೆ ಹೋಗಬಾರ್ದು. ಏನಾದರೂ ಹೀಗೆ ಸುಮ್ಮನೆ ಕುತ್ಕೊಂಡ್ರೆ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಲೀಡ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಲೀಡ್ ಆಗ್ಲಿಕ್ಕೆ ಅವ್ರು ಬಿಡೋದಿಲ್ಲ. ನೋಡಿ, ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ, ಜಾರಕಿಹೊಳಿ ಕುಟುಂಬದ ಅಣ್ಣ. ಆ ರಮೇಶ್ ಜಾರಕಿಹೊಳಿ ಕುಟುಂಬನೇ, ಆ ರಮೇಶ್ ಜಾರಕಿಹೊಳಿ ಅವರು ಮಾಡಿದಂತಹ ತಂತ್ರ ಪ್ಲಾನ್ಗಳಿಂದಾನೇ ಸವದಿ ಕಾಂಗ್ರೆಸ್ ಸಾರಿ ಬಿಜೆಪಿ ಬಿಡಬೇಕಾಯ್ತು, ಕಾಂಗ್ರೆಸ್ಸಿಗೆ ಬರ್ಬೇಕಾಯ್ತು. ಯಾಕೆ ಗೊತ್ತಾ? ಅಲ್ಲಿ ರಮೇಶ್ ಜಾರಕಿಹೊಳಿ ಮಹೇಶ್ ಕುಮಟಳ್ಳಿ ಅವರಿಗೆ ಟಿಕೆಟ್ ಕೊಡ್ಲೇಬೇಕಂದ್ರೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದ್ರು ಬಿಜೆಪಿ ಹೈಕಮಾಂಡ್ ಮುಂದೆ. ಕೊಡ್ಲೇಬೇಕಾಗಿತ್ತು, ಇಲ್ಲಾಂದ್ರೆ ನಡೀತಿರ್ಲಿಲ್ಲ. ಸವದಿ ಕೊಟ್ಟಿದ್ರೆ ಸವದಿ ಅಲ್ಲೇ ಇರ್ತಾ ಇದ್ರು ಬಿಜೆಪಿಯಲ್ಲೇ. ಸವದಿ ಕೊಡಗುಡ್ಲಿಲ್ಲ. ಕಾರಣ ಇಷ್ಟೇ, ಸವದಿ ಬಿಜೆಪಿಗೆ ಹೋಗಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಜಂಪ್ ಆಗ್ತಾರಂತ ಯಾವಾಗೋ ಗೊತ್ತಿತ್ತು. ಆಗ್ಲಿ ಅಂತಾನೆ, ಬಿಜೆಪಿ ಬಿಟ್ಟು ಹೋಗ್ಲಿ ಅಂತಾನೆ ಪ್ಲಾನ್ ಮಾಡ್ಕೊಂಡು ಟಿಕೆಟ್ ತಪ್ಪಿಸಿದ್ರು.
ಅವ್ರು ಏನ್ ಅನ್ಕೊಂಡಿದ್ರು ಅದೇ ರೀತಿ ಸವದಿ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಬರ್ತಾರೆ. ಆದ್ರೆ ಇಲ್ಲಿ ಕೂಡ ಜಾರಕಿಹೊಳಿ ಕುಟುಂಬದ ದೊಡ್ಡ ಲೀಡರ್ ಸತೀಶ್ ಜಾರಕಿಹೊಳಿ ಇಲ್ಲಿದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ಲಕ್ಷ್ಮಣ್ ಸವದಿ ಅವರಿಗೆ ಬಿಜೆಪಿಗೆ ಬಂದರು ಇಲ್ಲಿ ರಮೇಶ್ ಜಾರಕಿಹೊಳಿ, ಕಾಂಗ್ರೆಸ್ಸಿಗೆ ಹೋದರು ಅಲ್ಲಿ ಸತೀಶ್ ಜಾರಕಿಹೊಳಿ. ಇವ್ರನ್ನ ಹಿಡಿದು ಕಟ್ತಾನೆ ಇರ್ತಾರೆ, ಇವ್ರನ್ನ ಹಿಡಿದು ಕಟ್ಟುತ್ತಾನೆ ಇರ್ತಾರೆ. ಯಾಕೆ ಅದನ್ನು ಹೇಳ್ತೀನಿ, ಲಕ್ಷ್ಮಣ್ ಸವದಿ ಅವರನ್ನ ಯಾಕೆ ಈ ರೀತಿ ಒಂದು ರೀತಿ ಇದನ್ನ ಮಾಡ್ತಾರೆ, ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಪ್ರಯತ್ನ ಮಾಡ್ತಾರೆ ಅಂದ್ರೆ, ಇವರಿಗೆ ಪೈಪೋಟಿ ಕೊಡಬಲ್ಲ ನಾಯಕ ಲಕ್ಷ್ಮಣ್ ಸವದಿ. ಜಾರಕಿಹೊಳಿ ಕುಟುಂಬಕ್ಕೆ ಪೈಪೋಟಿಯನ್ನು ಕೊಡಬಲ್ಲ ನಾಯಕ ಈಗ ಬೆಳಗಾವಿಯಲ್ಲಿ ಲಕ್ಷ್ಮಣ್ ಸವದಿ ಅವರೇ. ಹಂಗಾಗಿ ಲಕ್ಷ್ಮಣ್ ಸವದಿ ಅವರನ್ನ ಏನಾದರೂ ಸಹಜವಾಗಿ ಮೇಲೆ ಬರಕ್ ಬಿಟ್ರೆ ನಮ್ಮ ಕುಟುಂಬವನ್ನು ಹಿಂದಿಕ್ಕಿ ಮುಂದೆ ಹೋಗಿ ಬೆಳಗಾವಿನ ತನ್ನ ಕೈವಶ ಮಾಡಿಕೊಳ್ಳುವ ಶಕ್ತಿ ಯಾರಿಗಿದೆ? ಲಕ್ಷ್ಮಣ್ ಸವದಿಯವರಿಗಿದೆ ಏನೋ ಅನ್ನುವ ನಂಬಿಕೆಯಿಂದ ಅವರನ್ನು ಮುಂದಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಯಾವುದೇ ಪಕ್ಷದಲ್ಲಿ ಹೋದರೂ, ಯಾವುದೇ ಪಕ್ಷ ಅಂದಾಗ ರಾಷ್ಟ್ರೀಯ ಪಕ್ಷಕ್ಕೆ ಹೋಗ್ಬೇಕು, ಇನ್ JDSಗೆ ಹೋದ್ರೆ ಏನ್ ಮಾಡ್ತಾನೆ ಅಂತ ಈ ರೀತಿ ಅವ್ರ ಭಾವನೆ ಇರುತ್ತೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಲೀಡರ್ಶಿಪ್ ಲೀಡಲ್ಲಿ ಸತೀಶ್ ಜಾರಕಿಹೊಳಿ, ಇನ್ನು ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ. ಹಿಂಗಿದ್ದ ಮೇಲೆ ಏನಾಗತ್ತಿದು? ಅಲ್ರಯ್ಯ, DK Shivakumar ಅವರನ್ನೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನಲ್ಲಿ. ಇನ್ನು ಯಾವ್ದಾದ್ರು ಸಚಿವನೋ ಮಂತ್ರಿಗಿರಿನೋ ಮತ್ತೊಂದೋ ಮಗದೊಂದೋ ಲಕ್ಷ್ಮಣ್ ಸವದಿ ಅವ್ರಿಗೆ ಕೊಡ್ಲಿಕ್ಕೆ ಬಿಡ್ತಾರಾ? ಬಿಡ್ತಾರೇನ್ರಿ? ಅದು ಮೇನ್ ಮ್ಯಾಟ್ರ್. ಇದು ಸತೀಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿ ಮಧ್ಯೆ ಇರುವ ಪೈಪೋಟಿ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇಲ್ಲಿ ತನಕ ಅದನ್ನೇ ಹೇಳಿ, ಅವರಿಬ್ಬರ ಮಧ್ಯೆ ವೈಮನಸ್ಸಿದೆ ಅಂತ ಮತ್ತೆ ಅಥಣಿಯಲ್ಲಿ ಸಾಬೀತು ಮಾಡಿದ್ದಾರೆ. ಅವ್ರು ಎಲ್ಲಿಯೂ ಕೂಡ ನಾವಿಬ್ರು ಚೆನ್ನಾಗಿದ್ದೀವಿ ಅಂತ ಹೇಳೋದೇ ಇಲ್ಲ. ಲಕ್ಷ್ಮಣ್ ಸವದಿ ಅವರು ಬೇಕಾದ್ರೆ ಹೇಳ್ತಾರೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ಅವ್ರು ಹಿಂದೆನೇ ಹೇಳಿದ್ದಾರೆ. ಈಗ ಕೆಲವೊಂದು ತಿಂಗಳ ಹಿಂದೆ, ಒಂದೇ ಒಂದು ತಿಂಗಳಿಂದಾನೂ ಕೂಡ ಹೇಳಿದ್ದಾರೆ ಮಾಧ್ಯಮದ ಮುಂದೆ, ಇಲ್ಲ ಏನೂ ಇಲ್ಲ, ಸಮಸ್ಯೆಗಳು ಇಲ್ಲ ಈಗ ಅಂತ. ಆದ್ರೆ ಮತ್ತೆ ಅಥಣಿಯಲ್ಲೇ ಕೂತ್ಕೊಂಡು ಇವತ್ತು ಮತ್ತೆ ಸಮಸ್ಯೆ ಕ್ರಿಯೇಟ್. ಏನ್ ಕ್ರಿಯೇಟು? ಎರಡು ಬಣ ಇದ್ದೇ ಇರುತ್ತೆ, ಎರಡು ಬಣನೇ ಮುಂದೆ ಸಾಗೋದು, ಅದು ಎಂದೂ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸತೀಶ್ ಜಾರಕಿಹೊಳಿ ಸ್ಪಷ್ಟಪಡಿಸ್ತಾರೆ ಅಥಣಿಯಲ್ಲಿ ಕೂತ್ಕೊಂಡು. ಖಾಸಗಿ ಮಾಧ್ಯಮಗಳ ಮುಂದೆ ನೀವು ಹೊಡಿಬೋದು, ಅಥಣಿಯಲ್ಲಿ ಕೂತ್ಕೊಂಡು ಸತೀಶ್ ಜಾರಕಿಹೊಳಿ ಹೇಳಿದ್ದೇನು ಅಂತೇಳಿ ನೀವು ಸರ್ಚ್ ಮಾಡಿದ್ರೆ ಅವ್ರು ಏನು ಹೇಳಿದ್ರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದನ್ನೇ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸಿದ್ದೀನಿ. ಏನೋ ಅಥಣಿಯ ಕಾಂಗ್ರೆಸ್ನಲ್ಲಿ ಎರಡು ಬಣ ಇದೆ, ಅದು ಎಂದೂ ಒಂದಾಗಲ್ಲ ಅಂತ. ಅಂದ್ರೆ ಲಕ್ಷ್ಮಣ್ ಸವದಿದು ಒಂದು ಬಣ, ಇವ್ರದ್ದು ಜಾರಕಿಹೊಳಿ ಕುಟುಂಬದ ಒಂದು ಬಣ, ಇವೆರಡು ಎಂದೂ ಒಂದಾಗಲ್ಲ ಅಂತ ಸ್ಪಷ್ಟವಾಗಿ ಟಾಂಗ್ ಕೊಟ್ಟಿದ್ದಾರೆ. ಇದೇ ಉತ್ತರ ಅವ್ರು ಕೊಟ್ಟಿರುವಂಥದ್ದು, ಅಥಣಿಯಲ್ಲಿ ಮಾತಾಡಿರುವಂಥದ್ದು. ಇವರಿಬ್ಬರ ಮಧ್ಯೆ ವೈಮನಸ್ಸಿನ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ನಿಮಗೆ ಮುಂದೆ KANNADAVVAN PUTHRA YouTube channel ಇಟ್ಟಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ.